Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆಫ್ಟರ್ ಒನ್ ವೀಕ್ ಕಂಟಿನ್ಯೂಸ್ ಮಳೆ ಆದಮೇಲೆ ಇವತ್ತು ಸ್ವಲ್ಪ ಬಿಸಿಲು ಉಂಟು. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತಿದ್ದೇನೆ. ಇವತ್ತು ನಾನು instant lemon pickle ಹೇಗೆ ಮಾಡೋದು ಅಂತ ವಿಡಿಯೋ ಮಾಡಿ ತೋರಿಸ್ತೇನೆ. ಬನ್ನಿ, let's go. ನಾನು ಇದರಲ್ಲಿ ಹತ್ತು ಲೆಮನನ್ನು ತಗೊಂಡು ಅದನ್ನು ಚಂದ ವಾಶ್ ಮಾಡಿ ಅದನ್ನು ಡ್ರೈ ಮಾಡಿ ಒಂದು ಲೆಮನನ್ನು ನಾಲ್ಕು ಎಂಟು ಪೀಸ್ ಮಾಡಿ ಅದರ ಸೀಡ್ಸನ್ನು ತೆಗೆದು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೀವು ಅದನ್ನು ವಾಶ್ ಮಾಡುವಾಗ ಅದರಲ್ಲಿ ಸ್ವಲ್ಪ ಸಹ ನೀರಿರಬಾರ್ದು, ಮತ್ತು ಕಟ್ ಮಾಡುವ ನೈಫಲ್ಲಿ ಕೂಡ ಸ್ವಲ್ಪ ಸಹ ನೀರಿರಬಾರ್ದು. ಯಾಕಂತೇಳಿದರೆ ಇದು ಹಾಳಾಗಿ ಹೋಗುತ್ತೆ. ಫಸ್ಟಿಗೆ ಕುಕ್ಕರ್ ತಗೊಂಡು ಅದನ್ನು ಚಂದ ಡ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಈ ಕಟ್ ಮಾಡಿ ಇಟ್ಕೊಂಡ ಲಿಂಬೆ ಹುಳಿ ಉಂಟಲ್ಲ, ಅದನ್ನು ಹಾಕ್ಕೊಳ್ಬೇಕು ಎಲ್ಲ ಸಹ. ಯಾಕೆ ಯಾಕೆ ಹೇಳಿ?
ಅದು ಸ್ವಲ್ಪ ರಸ ಹಾಕ್ಲಿಕ್ಕೆ ಕಣೆ, ಕುಕ್ಕರ್ ಬಿಸಿ ಮಾಡ್ತೇವಲ್ಲ, ಅದು ಸ್ವಲ್ಪ ಒಂದು ನಾಲ್ಕನ್ನು ಹಿಂಡಿ ಹಾಕಬೇಕು, ಉಳಿದದೆಲ್ಲ ಹಾಗೆ ಇರಬೇಕು, ಜಾಸ್ತಿ ಅಲ್ಲ, ಒಂದಿಷ್ಟು.
ಹ್ಞೂ ಹಾಂ, ಒಂದು ನಾಲ್ಕನ್ನು ಸ್ವಲ್ಪ ಹಿಂಡಿ ಹಾಕಬೇಕು. ಆವಾಗ ರಸ ಬಿಡ್ತದೆ ಸ್ವಲ್ಪ ಕುಕ್ಕರಲ್ಲಿ ಎಂಟ್ರೈಸರ್ ಇರ್ತದೆ ಅದರಲ್ಲಿ.
ಒಮ್ಮೆ ಬಂದು ಬಾಡುವ ತನಕ.
ಅದಾದಮೇಲೆ ಕುಕ್ಕರ್ ಮುಚ್ಚಬೇಕು.
ಹ್ಞೂ ಇದಾ
ಇದರ ವಿಶಿಲರ್ ಇದರ ವಿಶಿಲರ್ ಇರಬಾರ್ದು, ತೆಗಿಬೇಕು. ಇದರಲ್ಲಿ ಉಂಟು, ಬಟ್ ನಾವು ತೆಗೆದಿಟ್ಟಿದ್ದೇವೆ. ಹಾಗೇನೆ ಲೋ ಫ್ಲೇಮಲ್ಲಿ ಇದನ್ನು ಫೈವ್ ಮಿನಿಟ್ಸ್ ಬಿಸಿ ಮಾಡಬೇಕು,
ಆವಿ ಬರೋ ತನಕ.
ಆವಿ ಬರುವ ತನಕ ಮಾತ್ರ.
ಹ್ಞೂ, ಆವಿ ಬರಬೇಕು.
ಇಲ್ಲಿ ಮೇಲೆಯಿಂದ ಆವಿ ಬರಬೇಕು, ಅಷ್ಟರವರೆಗೆ ಒಂದು ಫೈವ್ ಮಿನಿಟ್ಸ್ ಬಿಸಿ ಮಾಡಿ ಬಿಸಿ ಮಾಡಬೇಕು. ಇದನ್ನು ನಾವು ಮನೆಯಲ್ಲಿ ಟ್ರೈ ಮಾಡಿದರು, ನಾವು ನಮ್ಮ ಹಾಸ್ಟೆಲಲ್ಲಿ ಇರುವ ಸಿಸ್ಟರ್ಸ್ ಅವರೆಲ್ಲ. ಸೊ ಸಖತ್ತಾಗಿ ಬಂದಿತ್ತು. ಅದಕ್ಕೋಸ್ಕರ ಇವಾಗ ನಿಮಗೆ ವಿಡಿಯೋ ಮಾಡುವ ಅಂತ ನಾನು ತೋರಿಸ್ತಿದ್ದೇನೆ. ನೀವು ಸಹ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ಎಲ್ಲರೂ ಟ್ರೈ ಮಾಡಿ. ಇದು ಸಖತ್ತಾಗಿರುತ್ತೆ, tasty ಆ್ಯಂಡ್ ಯಮ್ಮಿ ಆಗಿರುತ್ತೆ. ಮತ್ತು instant ಒಂದು ಫ ten minutes.
Without oil and without.
ನಾವು ಇದಕ್ಕೆ ಆಯಿಲ್ ಆಗಲಿ ಅಥವಾ ಯಾವುದೇ ಒಂದು ಬೇರೆ ಐಟಮ್ ಯಾವುದೋ ಆ್ಯಡ್ ಮಾಡೋದಿಲ್ಲ. ಲಿಂಬೆ ಹುಳಿ ಒಂದು ಹೆಲ್ತಿಗೂ ಒಳ್ಳೆಯದು, ಮತ್ತು ಲಿಂಬೆ ಸಪುರಾಗುವವರಿಗೆ, ತಿನ್ನಾಗುವವರಿಗೆ ಸಹ ಒಳ್ಳೆಯದು. ಮತ್ತು ಇದು ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಎಲ್ಲರೂ ಬೇಕಾದರೂ ತಿನ್ಬೋದು, ಸಣ್ಣ ಮಕ್ಕಳಿಂದ ದೊಡ್ಡವರಿಗೆ ಬೇಕಾದರೂ ತಿನ್ಬೋದು. ಇದಕ್ಕೆ ಮತ್ತು ಬೆಲ್ಲ ಆ್ಯಡ್ ಮಾಡಿರ್ತಾರೆ ಸ್ವಲ್ಪ, ಅದು ನಿಮಗೆ ಒಳ್ಳೆಯದೇ, ಹೆಲ್ತಿಗೆ ಒಳ್ಳೆಯದೇ ಇರುತ್ತೆ ಬೆಲ್ಲ ಸಹ. ಶುಗರ್ ಪೇಷಂಟ್ ಇರ್ತಾರಲ್ಲ ನಿಮ್ಮ ಮನೇಲಿ ಯಾರಾದರೂ ಫ್ಯಾಮಿಲಿಯಲ್ಲಿ ಅಪ್ಪ ಅಮ್ಮ ಶುಗರ್ ಪೇಷಂಟ್ ಇದ್ದರು, ಅವರಿಗೆ ಸಹ ಇದು ಒಳ್ಳೆಯದು. ಲೆಮನ್ ತುಂಬ ಒಳ್ಳೆಯದು. ಸೊ ಅವರಿಗೆ ಸಹ ಇದನ್ನು ಮಾಡಿಕೊಡಿ, ಯಾರು ಬೇಕಾದರೂ ಮನೆಯಲ್ಲಿ ಮಾಡಿ ಟೇಸ್ಟಿಯಾಗಿ ತಿನ್ಬೋದು. ಇವಾಗ ನೋಡಿ ಸ್ವಲ್ಪ ಬಬಲ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಅಲ್ಲ, ಒಂದು ಫೈವ್ ಮಿನಿಟ್ಸ್ ಇಟ್ಟರೆ ಸಾಕಾಗುತ್ತೆ.
ಹೀಗೆ ಬಬಲ್ಸ್ ಬರಬೇಕು. ಮತ್ತು ಹಬೆ ಉಂಟಲ್ಲ, ಅದು ಮೇಲೆ ಹೋಗುತ್ತೆ ನೋಡಿ, ಕಾಣಿಸ್ತಾ ಉಂಟಲ್ಲ, ಹಾಗೆ ಹೋಗಬೇಕು. ಇವತ್ತು ಮ್ಯಾಂಗ್ಳೂರಲ್ಲೆಲ್ಲ ಫುಲ್ ವೆದರ್ ಹೀಗೆ ಉಂಟು, ಬಿಸಿಲು ಉಂಟು. ಟೂ ತ್ರೀ ಡೇಸಿಂದ ಮಳೆ ಇಲ್ಲ. ಅದೇ ಮೊನ್ನೆ ಒಂದು ಫೋರ್ ಫೈವ್ ಡೇಸ್ ಬ್ಯಾಕ್ ತುಂಬ ಮಳೆ ಇತ್ತು, ಬಟ್ ಇವಾಗ ಈ ಥರ ಉಂಟು ನೋಡಿ. ಇಲ್ಲಿ ಹಬೆ ಬರ್ತಾ ಉಂಟು ಹೊರಗಡೆ. ಇಷ್ಟಾಗುವಾಗ ಆಫ್ ಮಾಡಿದರೆ ಆಯಿತು. ಅದು ಆಫ್ ಮಾಡಿದ ಕುಕ್ಕರ್ ಆಫ್ ಮಾಡಿದ ತಕ್ಷಣ ಇದನ್ನು ಓಪನ್ ಮಾಡಬೇಕು ಕುಕ್ಕರನ್ನು. ನೋಡಿ ಹೀಗೆ ಉಂಟು. ಅಲ್ಲಿ ನೋಡಿ, ಅದರಲ್ಲಿ ನೀರು ಹೀಗೆ ಬಿಟ್ಕೋಬೇಕು. ಸ್ವಲ್ಪ ಬಾಡಿದರೆ ಸಾಕು ಲಿಂಬೆ ಹುಳಿ. ಈಗ ಇದಕ್ಕೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಹೇಳ್ತೇನೆ. ಇದು ಇದು ಹುಡಿ ಮೆತ್ತೆ ಮತ್ತು ಜೀರಿಗೆ ಹುಡಿ ಪುಡಿ ಮಾಡ್ಕೊಂಡು ಇಟ್ಟಿದ್ವಿ. ನೀವು ಸಹ ಸ್ವಲ್ಪ ಮಿಕ್ಸರ್ ಗ್ರೈಂಡರಲ್ಲಿ ಅದನ್ನು ಹುಡಿ ಮಾಡಿ ಇಟ್ಕೊಂಡು ಒಂದು ಚಮಚದಷ್ಟು ಹಾಕಬೇಕು ಇದಕ್ಕೆ. ಅದಾದಮೇಲೆ ಇದಕ್ಕೆ ಬೆಲ್ಲ ಹಾಕಬೇಕು. ಒಂದಿಷ್ಟು ಒಂದೆರಡು ಸ್ಪೂನಷ್ಟು ಬೆಲ್ಲ ಹಾಕಬೇಕು. ಇದು ಬ್ಲ್ಯಾಕ್ ಬೆಲ್ಲ, ನಿಮ್ಮ ನಿಮ್ಮ ಅಂಗಡಿಯಲ್ಲಿ ಯಾವ ಬೆಲ್ಲ ಸಿಗುತ್ತೆ ಅದೇ ಹಾಕ್ಬೋದು. ಪ ಇದೇ ಹಾಕಬೇಕು ಅಂತ ಇಲ್ಲ, ಬೆಲ್ಲ ಹಾಕಿದರೆ ಆಯಿತು. ಒಂದೆರಡು ಚಮಚ ಬೆಲ್ಲ ಹಾಕಬೇಕು. ಅದಾದ ನಂತರ ಇದಕ್ಕೆ ಉಪ್ಪು, ಸಾಲ್ಟ್ ಹಾಕಬೇಕು, ಸ್ಪೂನ್ ಚಮ್ ಸಾಲ್ಟ್. ಅದಾದ ನಂತರ ಇದಕ್ಕೆ ಚಿಲ್ಲಿ ಪೌಡರ್ ಒಂದು ನಾಲ್ಕು ಸ್ಪೂನ್ ಚಿಲ್ಲಿ ಪೌಡರ್ ಹಾಕಬೇಕು. ಚಿಲ್ಲಿ ಪೌಡರ್ ನಿಮ್ಮ ಹತ್ತಿರದ ಅಂಗಡಿಯಲ್ಲಿ ಟೆನ್ ರುಪೀಸಿದ್ದು ಪ್ಯಾಕೆಟ್ ಬರುತ್ತಲ್ಲ, ಅದು ಆಗುತ್ತೆ. ಅದು ಹಾಕಿದರೆ ಆಯಿತು. ಖಾರ ಖಾರ ಎಷ್ಟು ಬೇಕು ನಿಮಗೆ, ಖಾರ ಜಾಸ್ತಿ ಇಷ್ಟಪಡ್ತೀರಾ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಕಮ್ಮಿ ಖಾರ ತಿಂತೀರಾ ಅಂತ ಹೇಳಿದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಅದಾದ ನಂತರ ಇದಕ್ಕೆ ಲಾಸ್ಟ್ ಇಂಗು ಇಂಗು ಸ್ವಲ್ಪ ಹಾಕಬೇಕು. ಹುಡಿ ಇದ್ದರೆ ಹುಡಿ, ಅಥವಾ ಈ ಥರ ತಿಕ್ಕಲ್ಲ ಒಂದು ಸ್ವಲ್ಪ ಇಂಗು ಹಾಕಬೇಕು ಇಷ್ಟು. ನಾವು ಸ್ವಲ್ಪ ಕ್ವಾಂಟಿಟಿ ಮಾಡೋ ಕಾರಣ ನಮಗೆ ಅಷ್ಟು ಸಾಕಾಗ್ತದೆ. ನೀವು ಜಾಸ್ತಿ ಮಾಡ್ತೀರಾ ಅಂತ ಹೇಳಿದರೆ ನೀವು ಜಾಸ್ತಿ ಇಂಗು, ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಕಿದರೆ ಆಯಿತು. ಅದಾದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದನ್ನು ಚಂದ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಆದಮೇಲೆ ನಿಮಗೆ ತಿಕ್ನೆಸ್ ನೋಡಿ ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ಖಾರ ಕಮ್ಮಿ ಇದೆ ಅಂತ ಹೇಳಿದರೆ ಸ್ವಲ್ಪ ಖಾರ ಹಾಕ್ಕೊಳ್ಳಿ, ಅಥವಾ ಸ್ವಲ್ಪ ಉಪ್ಪು ಕಮ್ಮಿ ಆಯಿತು ಅಂತ ಹೇಳಿದರೆ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಸ್ವೀಟ್ ಕಮ್ಮಿ ಆಯಿತು ಅಂತ ಹೇಳಿದರೆ ಸ್ವೀಟ್ ತಿನ್ನೋರು ಅಂದರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಹಾಕ್ಕೋಬೋದು. ಅದಾದ ಅದಾದ ನಂತರ ಕುಕ್ಕರ್ ಆನ್ ಮಾಡಬೇಕು. ಇವಾಗ ಕುಕ್ಕರ್ ಆನ್ ಮಾಡಿದ್ದೇವೆ ನಾವು. ಇವಾಗ ಇಷ್ಟು ನೋಡಿ, ಇಷ್ಟು ತಿಕ್ನೆಸ್ ಇದ್ದಾಗ ಇರಬೇಕು ಅಷ್ಟೇ. ಇದು ನಾವು ನೀರು ಏನು ವಾಟರ್ ಏನು ಆ್ಯಡ್ ಮಾಡಿಲ್ಲ, ಅದು ನಿಂಬೆ ಹುಳಿದೆ ರಸ. ಇಷ್ಟು ಹೀಗೆ ತಿಕ್ಕಾಗಿರಬೇಕು, ಜಾಸ್ತಿ ತಿಕ್ಕು ಆಗಿರಬಾರ್ದು, ಸ್ವಲ್ಪ ನೀರು ನೀರು ಇರಬೇಕು. ಇವಾಗ ನೋಡಿ ಸ್ವಲ್ಪ ಕುದೀತದಲ್ಲ, ಸ್ವಲ್ಪ ಕುದ್ದ ತಕ್ಷಣ ಆಫ್ ಮಾಡಿದರೆ ಆಯಿತು. ಇವಾಗನೇ ಸಖತ್ ಸ್ಮೆಲ್ ಬರ್ತಾ ಇದೆ. ಈಗ ಊಟ ಮಾಡುವ ಲಿಂಬೆ ಇದನ್ನು ತಗೊಂಡು ತಿನ್ನುವ ಅಂತ ಅನ್ನಿಸ್ತದೆ. ಸೊ ಸಖತ್ತಾಗಿ ಸ್ಮೆಲ್ ಬರ್ತಾ ಉಂಟು. ಇದು ನಿಮಗೆ ರಿಯಲಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಚೆನ್ನಾಗಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಒಂದು ನಮಗೆ ಚೂರು ಉಪ್ಪು, ನಾವು ಹಾಕಿದ ಉಪ್ಪು ಚೂರು ಕಮ್ಮಿ ಆಯಿತು, ಹಾಗೆ ನಾವು ಒಂದು ಚೂರು ಉಪ್ಪು ಹಾಕ್ತಾ ಇದ್ದೇವೆ.
ಹ್ಞೂ ನಾವೀಗ ಟೇಸ್ಟ್ ಮಾಡಿದ್ವಿ, ಸ್ವಲ್ಪ ಸಾಲ್ಟ್ ಕಮ್ಮಿ ಉಂಟು. ಸೊ ನಾವಿವಾಗ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ತಿದ್ದೇವೆ, ಆಯಿತಾ?
ಲೆಮನಿಗೆ ಸಾಲ್ಟ್ ಹಾಕಿದರೆ ಜಾಸ್ತಿ ಏನೂ ಆಗಲ್ಲ, ಆಯಿತಾ?
ಹ್ಞೂ
ಅದು ಹುಳಿ ಇರೋದ್ರಿಂದ ಹೀರ್ಕೊಳ್ತದೆ.
ಹ್ಞೂ ಇಲ್ಲಿಗೆ ಕುಕ್ ಆಫ್ ಮಾಡಿದರೆ ಆಯಿತು, ಇಷ್ಟ ಆದರೆ ಆಯಿತು. ನಾವಿವಾಗ ಕುಕ್ಕರ್ ಆಫ್ ಮಾಡಿದ್ವಿ. ಹೀಗೆ ತಿಕ್ಕಿರುತ್ತೆ, ಇಷ್ಟು ತಿಕ್. ಅದಾದಮೇಲೆ ಫುಲ್ ಇದು ಬಿಸಿ ಆರಿದ ಮೇಲೆ ಅದನ್ನು ಗಾಜಿನ ಬಾಟ್ಲಿಯಲ್ಲಿ ನಿಮ್ಮ ಇದು ಮನೆಯಲ್ಲಿ ಇದ್ದರೆ ಅದರಲ್ಲಿ ತುಂಬಿಸಿ ಇಡಿ, ಬೇಗ ಹಾಳಾಗಲ್ಲ ಗಾಜಿನ ಬಾಟ್ಲಿಯಲ್ಲಿ ತುಂಬಿಸಿಟ್ರೆ. ತುಂಬ ಮಾಡುವ ಮಾಡಿದ್ದನ್ನು ಒಂದು ಗಾಜಿನ ಬ ದೊಡ್ಡ ಬಾಕ್ಸಲ್ಲಿ ಇಟ್ಕೊಳ್ಳಿ. ಡೈಲಿ ಯೂಸ್ ಮಾಡೋದನ್ನು ಒಂದು ಸ್ವಲ್ಪ ಸಣ್ಣ ಬಾಕ್ಸಲ್ಲಿ ಇಟ್ಟು ಡೈಲಿ ತಗೋಬೋದು. ಆದರೆ ಮತ್ತು ಯೂಸ್ ಮಾಡುವ ಸ್ಪೂನ್ ಉಂಟಲ್ಲ, ಅದು ಡ್ರೈ ಆಗಿರಬೇಕು ಯಾವತ್ತು. ಅದನ್ನು ಒದ್ದೆ ಒದ್ದೆ ಮಾಡಿದರೆ ಅದು ಬೇಗ ಹಾಳಾಗುತ್ತೆ ಉಪ್ಪಿನಕಾಯಿ. ಸೊ ಅದನ್ನು ಎಷ್ಟು ಟೈಮ್ ಬೇಕಾದರೂ ಇಡ್ಬೋದು. ನೆಕ್ಸ್ಟ್ ಇನ್ನೊಂದು ವೀಡಿಯೋದೊಂದಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. ನೆಕ್ಸ್ಟ್ ಇನ್ನೊಂದು ವೀಡಿಯೋದೊಂದಿಗೆ, ಹೊಸ ವೀಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.